ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಲಿಯೋ ಸಿಂಹರಾಶಿಯವರಿಗೆ ಏನು ಬರ್ತಾ ಇದೆ ಅಂತ ನೋಡೋಣ. ಸಿಂಹರಾಶಿಯವರಿಗೆ ನಿಮ್ಮ ಭ್ರಮೆಗಳು ಏನಿದೆ, ನಿಮ್ಮ ಹಂಬಲಗಳು ಏನಿದೆ ಅಂದರೆ ನೀವು ಏನನ್ನು ಥಿಂಕ್ ಮಾಡ್ತಾ ಇದ್ದೀರಾ, ಯಾವುದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಸಾಮರ್ಥ್ಯದ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಈ ಮಂತಲ್ಲಿ ನಾವು ನಿಮ್ಮ ಸಾಮರ್ಥ್ಯ ಏನಿದೆ ಅನ್ನೋದ್ರ ಕಡೆ ಗಮನನ ಕೊಡ್ತೀರಾ, ನಾನು ಏನು ಮಾಡಬೇಕು ಅನ್ನೋದ್ರ ಕಡೆ ಗಮನನ ಕೊಡ್ತೀರಾ, ನಿಮ್ಮ ಕಲ್ಪನೆಗಳನ್ನು ಯೋಚನೆ ಮಾಡ್ತೀರಾ, ಇಲ್ಲಿ ಯಾವ ರೀತಿ ನಾನು ಇರಬೇಕು ಅನ್ನೋದ್ರ ಕಡೆ ತುಂಬ ಗಮನನ ಕೊಡ್ತೀರಾ. ನೀವು ತುಂಬ ಯಶಸ್ಸು ಬಗ್ಗೆ ತುಂಬ ಯೋಚನೆ ಮಾಡ್ತಾ ಇರ್ಬೋದು. ನೀವು ಒಂದು ನಿಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕು ಬರುವಂಥದ್ದು ಇಲ್ಲಿ ಇದೆ. ನಿಮ್ಮ ಜೀವನಕ್ಕೆ ಒಂದು ದುಡ್ಡಿನ ವಿಚಾರವಾಗಿ ಯಾರೆಲ್ಲ ಯೋಚನೆ ಮಾಡ್ತಾ ಇರ್ಬೋದು, ನೀವು ಏನು ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ ಈ ಮಂತಲ್ಲಿ ಒಂದು ಪಾಸಿಟಿವ್ ಆಗಿ ನಿಮಗೆ ವೈಬ್ ಸಿಗುವಂಥದ್ದು. ಅಂದರೆ ನೀವೇನು ಥಿಂಕ್ ಮಾಡ್ತಾ ಇದ್ದೀರಾ ಅದು ನಿಮಗೆ ಸಿಗುವಂಥದ್ದು. ನೀವು ಏನು ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ರಿಕ್ವೆಸ್ಟ್ ಏನಿತ್ತು, ನಿಮ್ಮ ಹಂಬಲ ಏನಿತ್ತು ಅದ್ರ ಕಡೆ ತುಂಬ ಗಮನನ ಕೊಡ್ತಾ ಇದ್ದೀರಾ ನೀವು ಅಂತ ಇರುವಂಥದ್ದು. ನೀವು ತುಂಬ ಪ್ರಜ್ಞಾಹೀನರಾಗಿರೋದ್ರಿಂದ ನೀವು ತುಂಬ ಸೂಕ್ಷ್ಮವಾಗಿ ಯೋಚನೆ ಮಾಡ್ತೀರಾ. ಈ ತಿಂಗಳಲ್ಲಿ ಭಾವನೆಗಳಿಗೆ ತುಂಬ ಭಾವನೆಗಳ ಕಡೆ ತುಂಬ ಗಮನನ ಕೊಡ್ತೀರಾ, ಪ್ರತಿಕ್ರಿಯೆಯೂ ಕೂಡ ಮಾಡುವಂಥದ್ದು ಅದ್ರ ಕಡೆ ತುಂಬ ಗಮನನ ಕೊಡ್ತೀರಾ ನೀವು. ನಿಮ್ಮ ಒಂದು ಮೂನ್ ಕಾರ್ಡ್ ಬಂದಿರೋದ್ರಿಂದ ತುಂಬ ಯೋಚನೆನ ಮಾಡ್ತೀರಾ. ತಾಯಿ ಬಗ್ಗೆ ಕೆಲವರು ಎಕ್ಸ್ಪೆಕ್ಟ್ ಮಾಡ್ತಾ ಇರುವಂಥದ್ದು ಇಲ್ಲಿ ಇದೆ. ನೀವು ಯಾವುದ್ರ ಬಗ್ಗೆ ಗಮನನ ಕೊಡ್ತಾ ಇದ್ದೀರಾ, ಒಂದು ಅಮಾವಾಸ್ಯೆ ಕಳೆದ ನಂತರ ನಿಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕು ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಅಮಾವಾಸ್ಯೆ ಕಳೆದ ಈ ಮಂತಲ್ಲಿ ಅಮಾವಾಸ್ಯೆ ಕಳೆದ ನಂತರ ನಿಮ್ಮ ಜೀವನಕ್ಕೆ ನೀವು ಏನು ರಿಕ್ವೆಸ್ಟ್ ಮಾಡ್ತಾ ಇದ್ದೀರೋ ಅದು ನಿಮ್ಮ ಜೀವನಕ್ಕೆ ಒಂದು ಹೊಸ ಬೆಳಕು ಬರುತ್ತೆ ಅಂತ ಈ ಇದರಲ್ಲಿ ಬಂದಿರುವಂಥದ್ದು. ತುಂಬ ಪಾಸಿಟಿವ್ ಆಗಿ ಇರುವಂಥದ್ದು. ಯಾವ ದೇವರ ಈ ಮಂತಲ್ಲಿ, ಆಗಸ್ಟ್ ಮಂತಲ್ಲಿ ಯಾವ ದೇವರ ನಿಮಗೆ ಆಶೀರ್ವಾದ ಸಿಗ್ತಾ ಇದೆ ನೋಡೋಣ. ಸೀತಾದೇವಿ ಬಂದಿದ್ದಾರೆ. ಅಂದರೆ ಇಷ್ಟು ದಿನ ನೀವು ತುಂಬ ನೋವಲ್ಲಿ ಇದ್ರಿ ಅಂತ ಅನ್ನಿಸ್ತಿದೆ, ತುಂಬ ಫೀಲಲ್ಲಿ ಇದ್ರಿ ನೀವು, ತುಂಬ ಕಷ್ಟನ ಪಡ್ತಾ ಇರುವಂಥದ್ದು, ಅವಮಾನಗಳಾಗಿರುವಂಥದ್ದು, ತುಂಬ ನೋವಾಗಿರುವಂಥದ್ದು. ಅಂದರೆ ನಿಮಗೆ ಒಂದು ಸ್ವಲ್ಪ ತುಂಬ ಅವಮಾನಗಳು ತುಂಬ ಆಗಿರುವಂಥದ್ದು, ಒಂದು ಪರೀಕ್ಷೆಗಳು ತುಂಬ ಇದ್ವು ನಿಮ್ಮ ಜೀವನಕ್ಕೆ, ತುಂಬ ನೋವುಗಳಿಂದ ಕೂಡಿದ್ರಿ ಅಂತ ಅನ್ನಿಸ್ತಿದೆ. ಬಟ್ ಅದರಿಂದ ಹೊರಗಡೆ ಬರ್ತಾ ಇದ್ದೀರಾ. ಈ ಅಮಾವಾಸ್ಯೆ ಕಳೆದ ನಂತರ ನೀವು ಹೊರಗಡೆ ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ.
ಪರೀಕ್ಷೆಗಳಿಂದ ಮುಕ್ತಿಯನ್ನು ಪಡಿತೀರಾ ನೀವು. ಅಂತ ದೇವರಿಗೂ ಕೂಡ ಪರೀಕ್ಷೆಗಳು ತಪ್ಪಿಲ್ಲ, ನಿಮಗೂ ಕೂಡ ತಪ್ಪಿರಲಿಲ್ಲ ಅಂತ ಅನ್ನಿಸ್ತಿದೆ. ಇನ್ನು ಆ ಪರೀಕ್ಷೆಗಳಿಂದ ಹೊರಗಡೆ ಬರುವಂಥದ್ದು, ಆ ಪರೀಕ್ಷೆಗಳನ್ನು ಎದುರಿಸುವಂಥದ್ದು ಈ ಮಂತಲ್ಲಿ ಇರುತ್ತೆ. ಆದರೆ ಕೊನೆಯದಾಗಿ ಒಂದು ಒಳ್ಳೆ ರೀತಿಯಾಗಿ ನಿಮಗೆ ಸಕ್ಸಸ್ಸು ಸಿಗುತ್ತೆ ಅಂತಲೂ ಇದೆ. ಆ ಸೀತಾದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ ಈ ಮಂತಲ್ಲಿ ಅಂತ ಬಂದಿದೆ. ಏನು ಬದಲಾವಣೆಗಳು ಬರುವಂಥದ್ದು ರಾಶಿಗಳಲ್ಲಿ, ಏನು ಬದಲಾವಣೆಗಳು? ಪ್ರೀತಿ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ ಅವ್ರಿಗೆ ಪ್ರೀತಿ ಸಿಗುವಂಥದ್ದು ಇದೆ. ನೀವು ಒಂದು ಚಾಲೆಂಜಸ್ನ ಎದುರಿಸ್ತಾ ಇದ್ರಿ ಅಂತ ಅನಿಸುತ್ತೆ. ತುಂಬ ಪ್ರಾಬ್ಲಮ್ಸ್, ಚಾಲೆಂಜಸ್ನ ತುಂಬ ಎದುರಿಸ್ತಾ ಇದ್ರಿ ನೀವು. ಸಜೆಸ್ಟ್ ಕೂಡ ಮಾಡ್ತಾಯಿದ್ರು ನಿಮ್ಮ ಕಡೆಯವರು, ತುಂಬ ಆರ್ಡರನ್ನು ಮಾಡ್ತಾಯಿದ್ರು. ತುಂಬ ಅವಕಾಶಗಳು ಇದ್ರೂ ಕೂಡ ನಿಮಗೆ ನಿಮ್ಮ ಕೆಲಸದ ವಿಚಾರವಾಗಿ ಇಲ್ಲಿ ತುಂಬಾ ಸ್ಟ್ರೆಸ್ಸಲ್ಲಿ ಇದ್ರಿ. ತುಂಬ ಕೆಲಸದ ವಿಚಾರವಾಗಿ ಮನಸ್ಸಿಗೆ ಮತ್ತು ಮೈಂಡಲ್ಲಿ ತುಂಬ ಸ್ಟ್ರೆಸ್ನೆಸ್ ನೀವು ಇತ್ತು ಇಷ್ಟು ದಿನ ಅಂತ ಇದೆ. ಮತ್ತು ಕೆಲವರು ಗುಡ್ ಲಕ್ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಒಂದು ಒಳ್ಳೆ ಟೈಮ್ ಬರ್ತಾ ಇದೆ, ಆ ಟೈಮ್ ಬರುತ್ತೆ. ನಿಮ್ಮ ಈ ಮಂತಲ್ಲಿ ತುಂಬ ಗ್ರೋತನ್ನು ಕಾಣ್ತಾ ಇದ್ದೀರಾ. ನೀವು ಅಂದ್ಕೊಂಡಿರೋವಂಥ ಟೈಮ್ ಬಂದಿದೆ ಅಂತಲೂ ಕೂಡ ಇದೆ. ತುಂಬ ಚೇಂಜಸ್ ಆಗ್ತೀರಾ, ಗೋಲ್ ಕಡೆ ತುಂಬ ಗಮನನ ಕೊಡ್ತೀರಾ. ನಿಮ್ಮ ಜೀವನಕ್ಕೆ ಒಂದು ಚೇಂಜಸ್ ಆಗುವಂಥದ್ದು, ಒಂದು ಅದೃಷ್ಟ ನಿಮ್ಮ ಜೀವನಕ್ಕೆ ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಮತ್ತು ಸಡನ್ನಾಗಿ ಚೇಂಜ್ ಆಗ್ತಾ ಇದೆ. ನಿಮ್ಮ ಚಾಲೆಂಜಸ್ ಏನಿತ್ತು ಈ ವರ್ಕ್ ಜಾಬಲ್ಲಿ ಇರ್ಬೋದು, ಏನು ತುಂಬ ಸಜೆಷನ್ ಯಾರಾದರೂ ಸಜೆಸ್ಟ್ ಮಾಡ್ತಾ ಇದ್ರು ಅಂತ ಅನಿಸುತ್ತೆ ನಿಮಗೆ. ಮತ್ತು ಯಾವುದು ಚಾಲೆಂಜಸ್ಸಲ್ಲಿ ಎದುರಿಸ್ತಾ ಇದ್ರಿ ನೀವು, ಮಾಡುವಂಥ ಕೆಲಸ ಆಗಿರ್ಬೋದು, ಎನಿ ಒನ್ ಎಲ್ಲ ಅದರಲ್ಲಿ ಚಾಲೆಂಜಸ್ನ ಎದುರಿಸ್ತಾ ಇದ್ರಿ ಅಲ್ವಾ? ಆ ಚಾಲೆಂಜಸ್ಸಿಂದ ಹೊರಗಡೆ ಬರ್ತಾ ಇರುವಂಥದ್ದು, ಒಂದು ಗುಡ್ ಲಕ್ ಬರುವಂಥದ್ದು, ಗ್ರೋತ್ ಕಾಣುವಂಥದ್ದು ಈ ಮಂತಲ್ಲಿ ಆಗಿರುತ್ತೆ. ತುಂಬ ಎಂಡಿಂಗ್ ಆಗುವಂಥದ್ದು ಇದೆ. ನಿಮ್ಮ ಜೀವನಕ್ಕೆ ಯಾವುದೋ ಒಂದು ಎಂಡಿಂಗ್ ಆಗ್ತಾ ಇದೆ, ಚೇಂಜಸ್ ಆಗುವಂಥದ್ದು, ಒಂದು ಟ್ರಾನ್ಸ್ಫಾರ್ಮೇಷನ್ ಬರುವಂಥದ್ದು, ಸಡನ್ನಾಗಿ ಚೇಂಜ್ ಆಗುವಂಥದ್ದು. ಎಂಥ ಡಿಫಿಕಲ್ಟ್ ಇದ್ರೂ ಕೂಡ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಡನ್ನಾಗಿ ಚೇಂಜ್ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಒಂದು ನ್ಯೂ ಬಿಗಿನಿಂಗ್ ನಿಮ್ಮ ಲೈಫಿಗೆ ಬರುವಂಥದ್ದು. ಆರೋಗ್ಯದ ಕಡೆ ಗಮನನ ಕೊಡಿ. ನಿಮ್ಮ ಜೀವನಕ್ಕೆ ಈ ಮಂತಲ್ಲಿ ಯಾರೋ ಬರ್ತಾ ಇದ್ದಾರೆ ನಿಮ್ಮನ್ನು ಮೀಟ್ ಮಾಡೋಕ್ಕೆ, ತುಂಬ ಪವರ್ಫುಲ್ ಆಗಿರುವಂಥ ವ್ಯಕ್ತಿಗಳು ಅಂತಲೂ ಇದೆ. ಇಲ್ಲಿ ನಿಮ್ಮ ತಾಯಿ ಬಗ್ಗೆ ನೀವು ಯೋಚನೆ ಮಾಡ್ತೀರಾ. ಇಲ್ಲಿ ಈ ಮಂತಲ್ಲಿ ಏನೋ ಆರೋಗ್ಯ ಸಮಸ್ಯೆ ಆಗ್ಬೋದು, ತಾಯಿ ಕಡೆ ಗಮನನ ಕೊಡಿ ಅಂತ ಬಂದಿರುವಂಥದ್ದು. ಎಲ್ಲೋ ಒಂದು ವಿಚಾರವಾಗಿ ಯಾವುದೋ ಒಂದು ಎಂಡಿಂಗ್ ಆಗುತ್ತೆ ಅಂತಲೂ ಇಲ್ಲಿ ಇದೆ. ಇಷ್ಟು ದಿನ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ರಿ, ಕೆಲವರು ತುಂಬ ನೀವು ತುಂಬಾ ಕಷ್ಟಪಡ್ತಾ ಇರ್ಬೋದು, ಅದಕ್ಕೆ ತಕ್ಕ ಪ್ರತಿಫಲ ಸಿಗ್ತಾ ಇಲ್ಲ. ದುಡ್ಡಿನ ವಿಚಾರದಲ್ಲಿ, ಒಂದು ಕೆಲಸದ ವಿಚಾರದಲ್ಲೂ ಕೂಡ ಯೋಚನೆ ಮಾಡಿದರೆ, ಇಲ್ಲಿ ದುಡ್ಡಿನ ವಿಚಾರವಾಗಿಯೂ ಯೋಚನೆ ಮಾಡಿರ್ಬೋದು. ನಿಮ್ಮ ಎನರ್ಜಿ ತುಂಬ ಹೈ ಲೆವೆಲಲ್ಲಿ ಕೆಲಸನ ಮಾಡ್ತಾ ಇದ್ರೂ ಕೂಡ ಅದಕ್ಕೆ ತಕ್ಕ ಒಂದು ಪ್ರತಿಫಲ ನಿಮಗೆ ಸಿಗ್ತಾ ಇಲ್ಲ. ಇಲ್ಲಿ ನೋಡಿ, ನಿಮಗೆ ಇಷ್ಟು ದುಡ್ಡು ಬರಬೇಕಾಗಿದೆ. ಕೆಲವ್ರಿಗೆ ದುಡ್ಡನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ಬೋದು, ವೆಯ್ಟ್ ಮಾಡ್ತಾ ಇರ್ಬೋದು. ನಿಮ್ಮ ಪರ್ಸನ್ನಿಂದನೂ ಕೂಡ ನೀವು ದುಡ್ಡಿನ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಇಲ್ಲಿ ಬಂದಿರುವಂಥದ್ದು. ಆದರೆ ಸಡನ್ನಾಗಿ ವಿನ್ ಆಗುವಂಥದ್ದು ಇಲ್ಲಿ ಈ ಮಂತಲ್ಲಿ ಕಾಣಿಸ್ತಾ ಇದೆ. ದುಡ್ಡಿನ ಬಗ್ಗೆ ಒಂದು ಸ್ವಲ್ಪ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ರೋ ಅದು ಒಂದು ಸ್ವಲ್ಪ ಚೇಂಜ್ ಆಗುವಂಥದ್ದು ಇದೆ. ಪ್ರೀತಿ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ನಾನು ಸಿಂಗಲ್ಸ್ ಇದ್ದೀನಿ, ನನಗೆ ಯಾರೂ ಇಲ್ಲ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಕೆಲವರು ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಸೋಲ್ಮೇಟ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ನೀವು ಒಂದು ರಿಲೇಷನ್ಶಿಪ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಒಂದು ನ್ಯೂ ಬಿಗಿನಿಂಗ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಪಾರ್ಟ್ನರ್ಶಿಪ್ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ನಿಮ್ಮ ಪರ್ಸನ್ನಿಂದ ಒಂದು ಯೋಚನೆ ಮಾಡ್ತಾ ಇರ್ಬೋದು, ನಿಮಗೆ ನಿಮ್ಮ ಪರ್ಸನ್ನಿಂದ ಪ್ರೀತಿ ಸಿಗುತ್ತಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಮದುವೆ ಆಗುತ್ತಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಸಿಂಗಲ್ಸ್ ಇದ್ದೀರಲ್ಲ ಅವ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಸೋಲ್ಮೇಟ್ ಅವರು ಯೋಚನೆ ಮಾಡ್ತಾ ಇದ್ದೀರಾ. ನಿಮ್ಮ ಪರ್ಸನ್ ನಿಮಗೆ ಬರ್ತಾರೆ. ಸಿಂಗಲ್ಸ್ ಯಾರಿದ್ದಾರ ಅವ್ರಿಗೆ ಒಂದು ಹೊಸ ಜೀವನ ಶುರುವಾಗುವಂಥದ್ದು, ಇಲ್ಲಿ ಮ್ಯಾರೇಜ್ ಆಗುವಂಥದ್ದು. ನಿಮ್ಮ ಪಾರ್ಟ್ನರ್ ನಿಮಗೆ ತುಂಬಾ ಈ ಮಂತಲ್ಲಿ ಪ್ರೀತಿನ ಕೊಡ್ತಾ ಇದ್ದಾರೆ. ನಿಮ್ಮ ರಿಲೇಷನ್ಶಿಪ್ಪಿಂದ ತುಂಬ ಪ್ರೀತಿ ಸಿಗುವಂಥದ್ದು ಇಲ್ಲಿದೆ. ಮ್ಯಾರೇಜ್ ಕೂಡ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಏಂಜಲ್ ಕಡೆಯಿಂದ ನಿಮಗೆ ಏನು ಗೈಡೆನ್ಸ್ ಸಿಗ್ತಾ ಇದೆ ಅಂತ ನೋಡೋಣ. ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ ಸಿಗ್ತಾ ಇರುವಂಥದ್ದು? Remain positive. ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ನೀವು ಯಾವ ಥರ ಥಿಂಕ್ ಮಾಡ್ತೀರಾ ಆ ಥರ ನಿಮಗೆ ಒಂದು ಬದಲಾವಣೆಗಳಾಗುವಂಥದ್ದು. ದಯವಿಟ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಬಿಗ್ ಹ್ಯಾಪಿ ಚೇಂಜಸ್ ಬರುವಂಥದ್ದು. Be assertive. First ನಂಬಿಕೆನ ಇಟ್ಕೊಳ್ಳಿ ನಿಮ್ಮ ಮೇಲೆ. ನೀವು ಫಸ್ಟು ನಂಬಿಕೆನ ಇಟ್ಕೊಳ್ಳಿ. ಬಿಗ್ ಹ್ಯಾಪಿ ಚೇಂಜಸ್ ನಿಮ್ಮ ಜೀವನಕ್ಕೆ ಬರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. Be assertive. Okay, positive ಆಗಿ ಥಿಂಕ್ ಮಾಡಿ ಅಂತ ಬಂದಿರುವಂಥದ್ದು. ಬಿಗ್ ಹ್ಯಾಪಿ ಚೇಂಜಸ್ ಬಂದಿದೆ ನೋಡಿ. ಬಿಗ್ ಹ್ಯಾಪಿ ಚೇಂಜಸ್ ಈ ಮಂತಲ್ಲಿ ಬರ್ತಾ ಇದೆ. Thank you so much. ಯಾರೆಲ್ಲ ಈ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ರಿಗೂ ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.